ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಕಳೆದ ತರಗತಿಯಲ್ಲಿ ಮಾರ್ಗದರ್ಶನದ ಗುರಿಗಳ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ಮಾರ್ಗದರ್ಶನದ ತತ್ವಗಳು ಅಂದರೆ guidance and counselling first unit first concept ಮುಂದುವರೆದ ಭಾಗ ಪ್ರಿನ್ಸಿಪಲ್ ಆಫ್ ಗೈಡೆನ್ಸ್, ಮಾರ್ಗದರ್ಶನದ ತತ್ವಗಳು. ಮಾರ್ಗದರ್ಶನದ ಗುರಿಗಳನ್ನು ಕಾರ್ಯಗತಗೊಳಿಸಲು ಮಾರ್ಗದರ್ಶನದ ತತ್ವಗಳು ದಾರಿ ಮಾಡಿಕೊಡುತ್ತವೆ. ಈ ರೀತಿಯಲ್ಲಿ ಮಾರ್ಗದರ್ಶನವು ಕೆಳಕಂಡ ತತ್ವಗಳನ್ನು ಒಳಗೊಂಡಿದೆ. ಅದರಲ್ಲಿ ಮೊದಲನೇದು, ಮಾರ್ಗದರ್ಶನವು ಸಾರ್ವತ್ರಿಕವಾಗಿರಬೇಕು. ಸಾಮಾನ್ಯವಾಗಿ ಮಾರ್ಗದರ್ಶನವನ್ನು ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗಾಗಿ ನೀಡಬಹುದಾಗಿದೆ. ಇದು ಸಮಸ್ಯೆಯಲ್ಲಿ ಸಿಲುಕಿದವರಿಗೆ ಮಾತ್ರವಲ್ಲದೆ ಎಲ್ಲರಿಗೂ ಎಲ್ಲ ಹಂತದಲ್ಲಿಯೂ ಅಗತ್ಯವಾದ ಸೇವೆಯಾಗಿದೆ. ಮಾರ್ಗದರ್ಶನದ ಸೇವೆಯು ಸಾರ್ವತ್ರಿಕದಾಗಿದ್ದು ಯಾವುದೇ ಜಾತಿ, ಲಿಂಗ, ಅಂತಸ್ತು, ಸಾಮಾಜಿಕ ಹಾಗೂ ಆರ್ಥಿಕ ಅಂತರವನ್ನು ಪರಿಗಣಿಸದೆ ನೀಡಬೇಕು. ಇನ್ನು ಮಾರ್ಗದರ್ಶನವನ್ನು ಮಾರ್ಗದರ್ಶನವು ಒಂದು ನಿರಂತರವಾದ ಪ್ರಕ್ರಿಯೆಯಾಗಿದೆ. ಮಾರ್ಗದರ್ಶನವು ಗರ್ಭದಿಂದ ಗೋರಿಯವರೆಗೆ ನಿರಂತರವಾಗಿ ನಡೆಯುತ್ತಿರುವ ಒಂದು ಪ್ರಕ್ರಿಯೆಯಾಗಿದೆ. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಯು ಬದಲಾಗುತ್ತಿರುವ ಜಗತ್ತಿಗೆ ಹೊಂದಿಕೊಂಡಾಗ ನಾನಾ ರೀತಿಯ ಹೊಸ ಹೊಸ ಸಮಸ್ಯೆಗಳು, ಅವುಗಳ ಪರಿಹಾರಕ್ಕೆ ಮಾರ್ಗದರ್ಶನವನ್ನು ಪಡೆಯಬಹುದಾಗಿದೆ. ವ್ಯಕ್ತಿಯು ಪರಿಪಕ್ವತೆಯನ್ನು ನಡೆಸಿದಂತೆಲ್ಲ ಸಹ ಸಲಹೆಗಾರರಿಂದ ಕಡಿಮೆ ಸಹಾಯ ಪಡೆಯಬಹುದು. ಆದರೆ ಮಾರ್ಗದರ್ಶನ ನಡೆ ಪಡೆಯುವುದನ್ನು ನಿಲ್ಲಿಸುವುದಿಲ್ಲ. ಆದ್ದರಿಂದ ಮಾರ್ಗದರ್ಶನವು ಒಂದು ನಿರಂತರವಾದ ಪ್ರಕ್ರಿಯೆಯಾಗಿದೆ. ಮಾರ್ಗದರ್ಶನವು ಒಂದು ನಿಧಾನ ಪ್ರಕ್ರಿಯೆಯಾಗಿದೆ. ಸಲಹೆ ಪಡೆಯಲು ಬಯಸುವವನ ಕ್ಲಿಷ್ಟ ವ್ಯಕ್ತಿತ್ವ ಹಾಗೂ ಆತನ ಸಮಸ್ಯೆಯೊಳಗಿನ ಹೋರಾಟವನ್ನು ತಿಳಿದುಕೊಳ್ಳಲು ಸಲಹೆಗಾರನಿಗೆ ಸಾಕಷ್ಟು ವೇಳೆ ಬೇಕಾಗುತ್ತದೆ. ಸಲಹಾರ್ಥಿಗೆ ಸಂಬಂಧಪಟ್ಟಂತೆ ಯೋಗ್ಯ ಮಾಹಿತಿ ಸಂಗ್ರಹಿಸಿ, ವಿಶ್ಲೇಷಿಸಿ ಸೂಕ್ತ ಮಾರ್ಗದರ್ಶನ ನೀಡಲು ಸಾಕಷ್ಟು ಸಮಯ ಬೇಕಾಗಿರುವುದರಿಂದ ಇದೊಂದು ನಿಧಾನ ಪ್ರಕ್ರಿಯೆಯಾಗಿದೆ. ಹಾಗೆ ಮಾರ್ಗದರ್ಶನವು ಭವಿಷ್ಯತ್ತಿನ ಯೋಜನೆಯಾಗಬೇಕು. ಮಕ್ಕಳಲ್ಲಿ, ವ್ಯಕ್ತಿಗಳಲ್ಲಿ ಸುಪ್ತವಾಗಿ ಅಡಗಿರುವ ಸೃಜನಶೀಲ ಶಕ್ತಿ ಸಾಮರ್ಥ್ಯಗಳು ಹೊಂದಿಕೊಳ್ಳುವಂತೆ ಉತ್ತೇಜನ ನೀಡುವುದರ ಮೂಲಕ ಮಾರ್ಗದರ್ಶನವು ನಾಳಿನ ಭಾವಿ ಪ್ರಜೆಯನ್ನು ಉತ್ತಮ ನಾಗರಿಕರನ್ನಾಗಿ ತಯಾರು ಮಾಡುತ್ತದೆ. ವ್ಯಕ್ತಿಯ ದೈಹಿಕ ಮತ್ತು ಮಾನಸಿಕ ಶ್ರೇಯೋಭಿವೃದ್ಧಿಗೆ ಮಾರ್ಗದರ್ಶನ ಗುರಿ ಆಗಿರುವುದರಿಂದ ಮಾರ್ಗದರ್ಶನವನ್ನು ವಿದ್ಯಾರ್ಥಿಗಳ ಭಾವಿ ಭವಿಷ್ಯವನ್ನು ರೂಪಿಸುವ ನಿಟ್ಟಿನಲ್ಲಿ ನೀಡಬೇಕು. ಹಾಗೆ ಮಾರ್ಗದರ್ಶನವನ್ನು ಉತ್ತಮ ರೀತಿ ಸಂಹಿತೆಯನ್ನು ಅನುಸರಿಸಿ ನೀಡಬೇಕು. ವ್ಯಕ್ತಿ, ಮಕ್ಕಳು ತಪ್ಪು ದಾರಿ ಹಿಡಿಯದಂತೆ ಅವರ ಯೋಗಕ್ಷೇಮವನ್ನು ಹೆಚ್ಚಿನ ಗಮನ ನೀಡಿ ಮಾರ್ಗದರ್ಶನ ನೀಡುವಾಗ ಉತ್ತಮ ನೀತಿಯನ್ನು ಅನುಸರಿಸಬೇಕು. ಆದ್ದರಿಂದ ನೀತಿಯುಕ್ತವಾದ ಸರಿಯಾದ ಮಾರ್ಗದರ್ಶನ ನೀಡಬೇಕೇ ಹೊರತು ದೋಷಪೂರ್ಣ ಮಾರ್ಗದರ್ಶನ ನೀಡಬಾರದು. ಮಾರ್ಗದರ್ಶನ ಕಾರ್ಯಕ್ರಮವು ಶೈಕ್ಷಣಿಕ ಗುರಿ ಉದ್ದೇಶಗಳು ಶೈಕ್ಷಣಿಕ ಗುರಿ ಉದ್ದೇಶಗಳಿಗೆ ಆಧಾರವಾಗಿರಬೇಕು. ವಿದ್ಯಾರ್ಥಿಗಳು ಶಾರೀರಿಕವಾಗಿ, ಮಾನಸಿಕವಾಗಿ ವಿಕಾಸ ಹೊಂದುವಂತೆ ಸಮಾಜವೂ ಸಹ ಆರ್ಥಿಕ, ರಾಜಕೀಯ, ಸಾಮಾಜಿಕ, ಧಾರ್ಮಿಕ, ಕೈಗಾರಿಕಾ, ತಾಂತ್ರಿಕ ಹಾಗೂ ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ಪ್ರಗತಿಯನ್ನು ಹೊಂದುತ್ತಾ ಹೋಗುತ್ತದೆ. ಈ ಬದಲಾವಣೆಯನ್ನು ವಿದ್ಯಾರ್ಥಿ ಗುರುತಿಸಿ ತಮ್ಮ ವಿದ್ಯಾರ್ಹತೆ, ಅಭಿರುಚಿ, ಆಸಕ್ತಿ, ಪ್ರಾವೀಣ್ಯತೆ, ಕೌಶಲ್ಯ, ಬುದ್ಧಿಶಕ್ತಿಗೆ ತಕ್ಕಂತಹ ವೃತ್ತಿಯನ್ನು ಆಯ್ಕೆ ಮಾಡಿಕೊಳ್ಳಲು ಉಪಯೋಗಿಸುವಂತಹ ಮಾರ್ಗದರ್ಶನವನ್ನು ನೀಡಬೇಕು. ಮಾರ್ಗದರ್ಶನವನ್ನು ವೈಯಕ್ತಿಕ ವಿ ಭಿನ್ನತೆಗನುಗುಣವಾಗಿ ನೀಡಬೇಕು. ಸಾಮಾಜಿಕ ಸಮಾಜ ಮತ್ತು ಶಾಲೆಯಲ್ಲಿ ನಾವು ಕಾಣುತ್ತಿರುವ ಪ್ರತಿಯೊಬ್ಬರೂ ಒಬ್ಬರು ಇದ್ದಂತೆ ಮತ್ತೊಬ್ಬರು ಇರುವುದಿಲ್ಲ. ಅವರ ಎತ್ತರ, ತೂಕ, ಗಾತ್ರ, ಬಣ್ಣ, ಸ್ವಭಾವ, ವರ್ತನೆ, ಆಸಕ್ತಿ, ಅಭಿರುಚಿ ಇತ್ಯಾದಿಗಳಲ್ಲಿ ವ್ಯತ್ಯಾಸಗಳು ಇರುತ್ತವೆ. ಈ ರೀತಿ ವ್ಯಕ್ತಿ ವ್ಯತ್ಯಾಸಗಳನ್ನು ಗಮನದಲ್ಲಿಟ್ಟುಕೊಂಡು ಸಮಸ್ಯೆಗಳಿಗನುಗುಣವಾಗಿ ಮಾರ್ಗದರ್ಶನವನ್ನು ನೀಡಬೇಕಾಗುತ್ತದೆ. ಹಾಗೆ ಮಾರ್ಗದರ್ಶನವನ್ನು ಸೂಕ್ತ ಅನುಭವ, ತರಬೇತಿ, ಪಾಂಡಿತ್ಯ ಹೊಂದಿದವರು ಮಾತ್ರ ನೀಡಬೇಕು. ಮಾರ್ಗದರ್ಶನವನ್ನು ಯಶಸ್ವಿಯಾಗಿ, ಪರಿಣಾಮಕಾರಿಯಾಗಿ ನೀಡಬೇಕಾದರೆ ಸಲಹೆಗಾರನು ಸೂಕ್ತ ಪಾಂಡಿತ್ಯ, ಅನುಭವವನ್ನು ಪಡೆದಿರಬೇಕು. ಸೂಕ್ತ ಸಾಧನ ಮತ್ತು ತಂತ್ರಗಳನ್ನು ತರಬೇತಿ ಪಡೆದು ಬಳಸಿದರೆ ಯಶಸ್ಸು ಸಾಧ್ಯ. ಆದ್ದರಿಂದ ಸೂಕ್ತ ಅನುಭವ, ಅರ್ಹತೆ, ತರಬೇತಿ, ಪಾಂಡಿತ್ಯ ಹೊಂದಿದವರು ಮಾತ್ರ ಮಾರ್ಗದರ್ಶನವನ್ನು ನೀಡಬೇಕು. ವಿದ್ಯಾರ್ಥಿ ಅಥವಾ ವ್ಯಕ್ತಿಯ ಬಗ್ಗೆ ಸಾಧನ ತಂತ್ರಗಳಿಂದ ಸಂಗ್ರಹಿಸಿದ ಮಾಹಿತಿಯನ್ನು ವೈಜ್ಞಾನಿಕ ಮನೋಭಾವದಿಂದ ವಿಶ್ಲೇಷಿಸಿದ ನಂತರವೇ ಮಾರ್ಗದರ್ಶನ ನೀಡಬೇಕು. ಮಾರ್ಗದರ್ಶಕನು ಯಾವಾಗಲೂ ಪೂರ್ವಗ್ರಹ ಪೀಡಿತನಾಗಿರದೇ ಹೊರತು ವ್ಯಕ್ತಿಯ ಏಳ್ಗೆಗಾಗಿ ವೈಜ್ಞಾನಿಕ ರೀತಿಯಲ್ಲಿ ನಿಷ್ಪಕ್ಷಪಾತ ಮನೋಭಾವದಿಂದ ಮಾಹಿತಿ ಸಂಗ್ರಹಿಸಿ ಅದನ್ನು ಸರಿಯಾಗಿ ವಿಶ್ಲೇಷಿಸಿ ಅಂತಿಮವಾಗಿ ಮಾರ್ಗದರ್ಶನವನ್ನು ನೀಡಬೇಕಾಗುತ್ತದೆ. ಕೊನೆಯ ಪಾಯಿಂಟ್, ಕೊನೆಯ ತತ್ವ, ಮಾರ್ಗದರ್ಶನ ಕಾರ್ಯಕ್ರಮದ ಸಾಧಕ ಬಾಧಕ ತಿಳಿಯಲು ಆಗಿಂದಾಗ್ಗೆ ಮೌಲ್ಯಮಾಪನ ಮಾಡುತ್ತಿರಬೇಕು. ಪರಿಣಿತಿ ಪಡೆದು ಮಾರ್ಗದರ್ಶಕರು ವ್ಯಕ್ತಿಯೊಬ್ಬನಿಗೆ ಮಾರ್ಗದರ್ಶನ ಮಾಡಿದರೆ ತನ್ನ ಕೆಲಸ ಆಯಿತೆಂದು ಭಾವಿಸಬಾರದು. ನೀಡಿದ ಮಾರ್ಗದರ್ಶನವನ್ನು ವ್ಯಕ್ತಿಗಳು ಸ್ವೀಕರಿಸಿದ್ದಾರೆಯೇ, ಉದ್ದೇಶಿತ ಗುರಿಗಳನ್ನು ತಲುಪಿದ್ದಾರೆಯೇ, ಒಂದು ವೇಳೆ ತಲುಪುವ ತಲುಪದಿದ್ದರೆ ಅದಕ್ಕೆ ಕಾರಣವೇನು ಎಂಬುದನ್ನು ಕಂಡುಹಿಡಿಯುವುದರ ಜೊತೆಗೆ ಸಾಮಾಜಿಕ ಹೊಂದಾಣಿಕೆಯ ಮನೋಭಾವ ಇದೆಯೇ ಎಂಬುದರ ಬಗ್ಗೆ ಸಮೀಕ್ಷೆ, ಸಂದರ್ಶನ, ವೃತ್ತಿ ಅಧ್ಯಯನ ಮುಂತಾದವುಗಳ ಮೂಲಕ ನಿಷ್ಪಕ್ಷಪಾತವಾಗಿ ಮೌಲ್ಯಮಾಪನ ಮಾಡಿ ಅಗತ್ಯ ಸೇವೆಯನ್ನು ಒದಗಿಸಬೇಕಾಗುತ್ತದೆ. ಈ ಮೇಲ್ಕಂಡ ತತ್ವಗಳನ್ನು ಅನುಸರಿಸಿ ಮಾರ್ಗದರ್ಶನ ನೀಡಿದ್ದೇ ಆದರೆ ವಿದ್ಯಾರ್ಥಿಗಳು ಎಂತಹ ಸಮಸ್ಯೆಗಳನ್ನಾದರೂ ಸರಿ ಸುಲಭವಾಗಿ ಬಗೆಹರಿಸಬಹುದು. ಈ ನಿಟ್ಟಿನಲ್ಲಿ ಎಲ್ಲರ ಸಹಕಾರ ಏನಾಗಿರುತ್ತದೆ, ಅತ್ಯಗತ್ಯವಾಗಿರುತ್ತದೆ. ಹಾಗೆ ಗುಂಪು ಮಾರ್ಗದರ್ಶನ ಇದು ಬಿಡಿ, ಇದಿಷ್ಟು ಸಹ ಮಾರ್ಗದರ್ಶನದ ತತ್ವಗಳು. ಟೆನ್ ಮಾರ್ಕ್ಸ್ ಕ್ವಶನ್ನು, ಇದಿಷ್ಟು ತತ್ವಗಳನ್ನ ಬರೀರಿ ಅಂದಾಗ ತ್ರೀ ಮಾರ್ಕ್ಸ್ ಇರುತ್ತೆ. ಬರೀ ತತ್ವಗಳನ್ನ ಹೆಡ್ಲೈನ್ ಬರೆಯೋದು, ಅದನ್ನು ಎಕ್ಸ್ಪ್ಲೈನ್ ಮಾಡಿ ಅಂದಾಗ ಇದಿಷ್ಟನ್ನು ಬರಿಬೇಕಾಗುತ್ತದೆ. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ತರಗತಿಯಲ್ಲಿ ಗುಂಪು ಮಾರ್ಗದರ್ಶನ, ಗ್ರೂಪ್ ಗೈಡೆನ್ಸ್, ಅದನ್ನು ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. Thank you, thank you very much.